ಜೈಲು ಬದಲಾದ್ರೂ ಬುದ್ಧಿ ಕಲಿತಾ ಇಲ್ಲ darshan. ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಇಲ್ಲಿ ಶಿಫ್ಟ್ ಆಗಿದ್ ಯಾಕೆ ಅನ್ನೋದು ಗೊತ್ತಿದ್ರು ಕೂಡ ಇನ್ನೂ ಬುದ್ಧಿ ಬಂದ ಹಾಗೆ ಕಾಣಿಸ್ತಾ ಇಲ್ಲ. ಕೊಲೆ ಕೇಸಲ್ಲಿ ಜೈಲು ಸೇರಿದ್ರು ಬುದ್ಧಿ ಬಂದಿಲ್ಲ, ದರ್ಪ ಬಿಟ್ಟಿಲ್ಲ. ತನ್ನ ದೌಲತ್ ಹಾಗೇ ಮುಂದುವರಿಸ್ಕೊಂಡು ಹೋಗಿರುವ darshanಗೆ ಇನ್ನೂ ಕೂಡ ಸಂಕಷ್ಟ ತಪ್ಪಿಲ್ಲ. ಬಳ್ಳಾರಿಯಲ್ಲೂ ಅದೇ ವರ್ತನೆ, ಅದೇ ದೌಲತ್ತು. ನಟ darshanಗೆ ಮುಳುವಾಗತ್ತಾ ಆ ಮೂರು ವಿಚಾರಗಳು? ಯಾವ್ಯಾವ ವಿಚಾರಗಳು? ಕಾನೂನು ಹೋರಾಟಕ್ಕೆ ಆ ಮೂರು ಘಟನೆಗಳೇ ಕಂಟಕ ಆಗತ್ತಾ? ಬೇಲ್ ವೇಳೆ ಮೂರು ವಿಚಾರಗಳ ಪ್ರಸ್ತಾಪಕ್ಕೆ ಈಗಾಗಲೇ ಚಿಂತನೆಯನ್ನ ಮಾಡಲಾಗಿದೆ. ಹಾಗಾದ್ರೆ ಯಾವ್ಯಾವ ಆ ಮೂರು ವಿಚಾರಗಳು ಕಂಟಕ ಆಗುವ ಸಾಧ್ಯತೆ ಇದೆ ಅಂತ ನಾವು ಗಮನಿಸೋದಾದ್ರೆ, ಒಂದು ಜೈಲಿನಲ್ಲಿ ನಾಗ ಕೊಟ್ಟಂತಹ ರಾಜಾತಿಥ್ಯನ ಸ್ವೀಕರಿಸಿರೋದು, ಇನ್ನೊಂದ್ ಕಡೆ ಫೋನ್ ಬಳಕೆ ಮಾಡಿರೋದು, ಬಳ್ಳಾರಿ ಜೈಲಲ್ಲಿ ಅಸಹ್ಯಕರ ರೀತಿಯಲ್ಲಿ ಸನ್ನೆಯನ್ನ ಮಾಡಿರೋದು. ಈ ಮೂರು ವಿಚಾರಗಳು ಕಂಟಕ ಆಗುವ ಎಲ್ಲಾ ಲಕ್ಷಣಗಳು ಇದೆ. ಬೇಲ್ ಅರ್ಜಿ ವಿಚಾರಣೆ ವೇಳೆ ಮೂರು ಅಂಶಗಳ ಕಂಟಕ ಎದುರಾಗುವಂತಹ ಸಾಧ್ಯತೆ ಕಾಣಿಸ್ತಾ ಇದೆ darshan ಲೈಫ್ ಅಲ್ಲಿ. ಜೈಲಲ್ಲಿದ್ದಾರೆ, ಬುದ್ಧಿ ಕಲಿಯುವಂತಹ ಸಂದರ್ಭದಲ್ಲಿ ಬುದ್ಧಿನೇ ಕಲಿತಿಲ್ಲ, ನಾನು ಕಲಿಯೋದೇ ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಏನಾಗಬಹುದು, ಯಾವ ರೀತಿಯಾಗಿ ಜೀವನ ಇರಬಹುದು, ಬೇಲ್ ಸಿಗುತ್ತಾ, ನೂರಾರು ಪ್ರಶ್ನೆಗಳು ಇದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಈಗ ಮೂರು ವಿಚಾರಗಳು darshan ಬೇಲ್ಗೆ ಸಂಬಂಧಪಟ್ಟ ಹಾಗೆ ಕಂಟಕ ಆಗುವ ಚಾನ್ಸಸ್ ಕಾಣಿಸ್ತಾ ಇದೆಯಾ? ಇದರ ಬಗ್ಗೆ ಈಗಾಗಲೇ ಅಧಿಕಾರಿಗಳು ಯಾವ ರೀತಿಯಾದಂತಹ ಒಂದು ಚಿಂತನೆಯನ್ನ ಮಾಡ್ತಾ ಇದ್ದಾರೆ? ಜಾಮೀನು ಅರ್ಜಿಗೆ darshan ಅಪ್ಲೈ ಮಾಡಿದಂತಹ ಸಂದರ್ಭದಲ್ಲಿ ಇದನ್ನೇ ಮೆನ್ಷನ್ ಮಾಡುವ ಸಾಧ್ಯತೆಗಳು ಇದೆಯಾ?
ಎಸ್, ಖಂಡಿತವಾಗ್ಲೂ ನವಿತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವಂತಹ ನಟ darshan ಮುಂದಿನ ವಾರ ಜಾಮೀನು ಕೋರಿ ಅರ್ಜಿ ಹಾಕುವಂತಹ ಎಲ್ಲಾ ಸಾಧ್ಯತೆಗಳಿರುವಂತಹದ್ದು. ಒಂದ್ ಕಡೆ ನಟ ಜಾಮೀನಿಗೆ ಅರ್ಜಿ ಸಲ್ಲಿಸಿದಂತಹ ಬಳಿಕ ಆಕ್ಷೇಪಣೆಯನ್ನ ಸಲ್ಲಿಸೆ ಮಾಡೋದಕ್ಕೂ ಕೂಡ ಈಗಾಗಲೇ ಪೊಲೀಸರು ತಯಾರಿಗಳನ್ನ ಮಾಡ್ಕೊಂತಿರುವಂತದ್ದು. ಅದರಲ್ಲೂ ಕೂಡ ನಟ darshan ಬಂಧನ ಆದಂತಹ ಬಳಿಕ ಆದಂತಹ ಒಂದಷ್ಟು ಬೆಳವಣಿಗೆಗಳೇನಿದೆ, ಅದೇ ನಟ darshanಗೆ ಕಾನೂನಾತ್ಮಕವಾಗಿ ಮುಂದೆ ಸಂಕಷ್ಟ ತಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುವಂತದ್ದು. ಯಾಕಂದ್ರೆ ಪ್ರಮುಖವಾಗಿ ನಟ darshan ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಂತಹ ಸಂದರ್ಭದಲ್ಲಿ ರಾಜಾತಿಥ್ಯವನ್ನ ಪಡೆದಿದ್ರು. ರಾಜಾತಿಥ್ಯವನ್ನ ಪಡೆಯುವಂತದ್ರ ಜೊತೆಗೆ ರೌಡಿಗಳ ಸಹವಾಸವನ್ನು ಕೂಡ ಮಾಡಿದ್ರು. ನೇರವಾಗಿ ಪರಪ್ಪನ ಅಗ್ರಹಾರ ಜೈಲಿನಿಂದಲೇ ರೌಡಿಗಳಿಗೆ ವಿಡಿಯೋ ಕಾಲ್ ಮಾಡುವಂತದ್ದೆಲ್ಲವನ್ನು ಕೂಡ ಮಾಡಿದ್ರು. ಇದು ಯಾವಾಗ ಹೊರಗಡೆ ಬಂತು, ನಟ darshan ಸೇರಿದಂತೆ ಎಲ್ಲಾ 17 ಜನ ಆರೋಪಿಗಳನ್ನು ಕೂಡ ಅಷ್ಟೇ ರಾಜ್ಯದ ಬೇರೆ ಬೇರೆ ಜಿಲ್ಲಾ ಜೈಲುಗಳಿಗೆ ಶಿಫ್ಟ್ ಮಾಡಲಾಗಿತ್ತು. ನಟ darshan ಅನ್ನ ಬಳ್ಳಾರಿಯ ಜೈಲಿಗೆ ಕೂಡ ಶಿಫ್ಟ್ ಮಾಡಿದ್ರು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರು ಕೂಡ ಅಷ್ಟೇ ನಟ darshanನ ವರ್ತನೆ ಬದಲಾಗಿಲ್ಲ. ಯಾಕಂದ್ರೆ ಅದೇ ರೀತಿಯಾಗಿ ಅನುಚಿತವಾಗಿ ವರ್ತನೆ ಮಾಡುವಂತದ್ದು, ಅಸಭ್ಯ ರೀತಿಯಲ್ಲಿ ವರ್ತನೆ ಮಾಡುವಂತದ್ದು ಇದೆಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಸದ್ಯಕ್ಕೆ ಎಲ್ಲದರ ಬಗ್ಗೆ ಕೂಡ ಈಗಾಗಲೇ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಿರುವಂತದ್ದು. ಯಾಕಂದ್ರೆ ಒಂದ್ ಕಡೆ ರಾಜಾತಿಥ್ಯವನ್ನ ಕೊಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಒಂದು FIR ದಾಖಲಾಗಿದೆ, ಅದರ ಇನ್ವೆಸ್ಟಿಗೇಷನ್ ಅನ್ನು ಕೂಡ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ರೌಡಿ ಶೀಟರ್ಗಳ ಜೊತೆ ವಿಡಿಯೋ ಕಾಲ್ ಮಾಡಿರುವಂತಹ ಪ್ರಕರಣವನ್ನು ಕೂಡ ಅಷ್ಟೇ ಪ್ರತ್ಯೇಕವಾಗಿ ದಾಖಲು ಮಾಡ್ಕೊಂಡು ಅದರ ಬಗ್ಗೆ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ಏನು ಬೆರಳನ್ನ ತೋರಿಸ್ಕೊಂಡು ಅಸಹ್ಯ ರೀತಿಯಲ್ಲಿ ಏನು ನಡ್ಕೊಂಡ್ರು ಅದರ ಬಗ್ಗೆ ಕೂಡ ಈಗಾಗಲೇ ಜೈಲಾಧಿಕಾರಿಗಳು ಮಾಹಿತಿಯನ್ನು ಪಡೆಯಲು ಮುಂದಾಗಿರುವಂತದ್ದು. ಒಟ್ಟಾರೆಯಾಗಿ ಈ ಮೂರು ಪ್ರಕರಣವನ್ನು ಕೂಡ ಅಷ್ಟೇ ಬಹಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಪೊಲೀಸರು ಕೂಡ ಮುಂದಿನ ದಿನದಲ್ಲಿ ಜಾಮೀನನ್ನ ಅರ್ಜಿ ಸಲ್ಲಿಕೆ ಮಾಡಿದಂತಹ ಸಂದರ್ಭದಲ್ಲಿ ಆಕ್ಷೇಪಣೆಯಲ್ಲಿ ಇವುಗಳನ್ನೇ ಪ್ರಮುಖವಾದಂತಹ ಅಸ್ತ್ರಗಳಾಗಿ ಬಳಸಲು ಕೂಡ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಂತಿದ್ದಾರೆ. ಯಾಕಂದ್ರೆ darshan ಬೇಲ್ಗೆ ಫೈಲ್ ಮಾಡಿದಂತಹ ಸಂದರ್ಭದಲ್ಲಿ ಪ್ರಮುಖವಾಗಿ ನಟ darshanಗೆ ರೌಡಿ ಶೀಟರ್ಗಳ ಸಹವಾಸ ಇದೆ. darshanಗೆ ರೌಡಿ ಶೀಟರ್ ಸಂಪರ್ಕ ಇರುವಂತಹ ಕಾರಣಕ್ಕೋಸ್ಕರ ಜಾಮೀನು ಕೊಟ್ಟಂತಹ ವೇಳೆಯಲ್ಲಿ ರೌಡಿಗಳ ಮುಖಾಂತರವಾಗಿ ಸಾಕ್ಷಿಗಳನ್ನು ಎದುರಿಸಬಹುದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಆಕ್ಷೇಪಣೆಯನ್ನು ಸಲ್ಲಿಸೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಂತಿರುವಂತದ್ದು. ಅಂದ್ರೆ ನಟ darshan ಬಂಧನ ಆದ್ರೂ ಕೂಡ ಅಷ್ಟೇ ಆದಂತಹ ಈ ಮೂರು ಬೆಳವಣಿಗೆಗಳಿದೆ, ಇದು ನಟ darshanಗೆ ಜಾಮೀನು ತಂದುಕೊಡೋದ್ರಲ್ಲಿ ದೊಡ್ಡ ಮಟ್ಟದ ಸಂಕಷ್ಟವನ್ನು ತಂದಿಡುತ್ತೆ ಅನ್ನುವಂಥದ್ರೆ ಎರಡು ಮಾತಿಲ್ಲ Navita.
Okay, thank you Manjunath ಡೀಟೇಲ್ಸ್ಗೆ.